ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಮೂವತ್ತೇಳರ PROMO. ಪತ್ನಿಯ ಚಿಂತಾಜನಕ ಪರಿಸ್ಥಿತಿ ಕಂಡು ಅವನ ಕರುಳು ಕಿತ್ತು ಬಂದಂತಾಯಿತು. ಪ್ರಾಣವಾಯುವಿಗಾಗಿ ಹಾತೊರೆಯುತ್ತಿದ್ದವಳ ಪರಿಸ್ಥಿತಿ ಕ್ಷಣಕ್ಷಣಕ್ಕೂ ಕ್ಷೀಣಿಸುವಂತೆ ಕಾಣಿಸಿದಾಗ ಅವಳನ್ನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಎತ್ತಿಕೊಂಡು ಬಂದು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಅವಳ ಕೂದಲಲ್ಲಿ ಬೆರಳಾಡಿಸುತ್ತಿದ್ದ ವಿಶು. ಅವನ ಕಣ್ಣುಗಳಿಂದ ಜಿನುಗಿದ ಬಿಸಿ ಕಣ್ಣೀರು ಅವಳ ಕೆನ್ನೆಯನ್ನು ತೋಯಿಸಲಾರಂಭಿಸಿತ್ತು. ವಿಶು ಕ್ಲಿನಿಕ್ಕಿಂದ ಮತ್ತೆ ಮನೆಗೆ ಹೊರಟಿದ್ದ. ಆಗಲೇ ಅವನ ಸೆಲ್ ಫೋನ್ ಹೊಡೆದುಕೊಂಡಿತ್ತು. ಸರ್, ಮೇಡಂ ಅವರು ಪ್ರಜ್ಞೆ ಕಳ್ಕೊಂಡು ಟೆರೇಸ್ ಮೇಲೆ ಬಿದ್ದುಬಿಟ್ಟಿದ್ದಾರೆ. ಯಾರೋ ಕತ್ತಲಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅವರ ಪರಿಸ್ಥಿತಿ ತುಂಬಾ ಕಠಿಣವಾಗಿದೆ ಎಂದು ಅಳುದನಿಯಲ್ಲೇ ಬಾಬು ಹೇಳಿದ್ದ. ವಿಶು ಮನೆಗೆ ಬರುವಾಗ ಪರಿಸ್ಥಿತಿಯಂತೂ ತುಂಬಾ ಶೋಚನೀಯವಾಗಿತ್ತು. ಹೊರಗಿದ್ದ ವಾಚ್ಮ್ಯಾನ್ ಒಬ್ಬನ ತಲೆಗೆ ಬಲವಾದ ಏಟು ಬಿದ್ದು ಅವನು ರಕ್ತದ ಮಡುವಿನಲ್ಲಿದ್ದರೆ ಇನ್ನೊಬ್ಬ ಕುರ್ಚಿಯಲ್ಲಿ ಕುಳಿತು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ. ವಿಶುಗೆ ಈಗ ಎಲ್ಲದಕ್ಕಿಂತಲೂ ಹೆಚ್ಚು ತನ್ನ ಪತ್ನಿಯ ಜೀವ ಉಳಿಸುವುದಾಗಿತ್ತು. ತಕ್ಷಣವೇ ಆಂಬ್ಯುಲೆನ್ಸನ್ನು ಕರೆಸಲು ಫೋನ್ ಮಾಡಿದ್ದ. ವಿಶು ಮನೆಗೆ ಬಂದವನೇ ಮೇಲೆ ಟೆರೇಸ್ಗೆ ಓಡಿದ್ದ. ಅಲ್ಲಿ ಪತ್ನಿಯ ಚಿಂತಾಜನಕ ಪರಿಸ್ಥಿತಿ ಕಂಡು ಅವನ ಕರುಳು ಕಿತ್ತು ಬಂದಂತಾಯಿತು. ಯಾರೋ ಬೇಕೆಂದೇ ಅವಳ ಕತ್ತು ಹಿಸುಕಿ ಕೊಲೆ ಮಾಡಲು ಯತ್ನಿಸಿದ್ದಾರೆ ಎಂದಾಗ ಅವನ ಹೃದಯ ವಿಲವಿಲನೆ ಒದ್ದಾಡಿತು. ಪ್ರಾಣವಾಯುವಿಗಾಗಿ ಹಾತೊರೆಯುತ್ತಿದ್ದವಳ ಪರಿಸ್ಥಿತಿ ಕ್ಷಣಕ್ಷಣಕ್ಕೂ ಕ್ಷೀಣಿಸುವಂತೆ ಕಾಣಿಸಿದಾಗ. ಛೆ, ತಾನು ಮುಂಬಯಿಗೆ ಹೋಗುವಾಗ ಅವಳನ್ನಿಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಬಾರದಾಗಿತ್ತು. ಅವಳನ್ನು ಕಾಡಿಸಿ ಜಲಸ್ನಿಂದ ಬೇಯುವವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿ ಸುಖದ ಸಾಗರದಲ್ಲಿ ತೇಲಾಡಿಸಿ ತೃಪ್ತಿ ಪಟ್ಟುಕೊಳ್ಳಬೇಕೆಂದುಕೊಂಡವನಿಗೆ ಈಗ ತುಂಬಾ ವೇದನೆಯಾಯಿತು. ಅವಳಿಗಾಗಿ ಕೊಂಡು ತಂದಿದ್ದ ಮಲ್ಲಿಗೆ ಹೂವಿನ ಮಾಲೆ ಅವನನ್ನು ಅಣಕಿಸಿದಂತಾಯಿತು. ಅವಳ ಹಣೆಯಲ್ಲಿದ್ದ ಬೆವರ ತುಂತುರು ಹನಿಗಳ ಮಾಲೆಯನ್ನು ತನ್ನ ತುಟಿಗಳಿಂದಲೇ ಒರೆಸಿದ ಭವಿಷ್. ಅವನು ಅವಳ ಕೆನ್ನೆ ತಟ್ಟುತ್ತಾ, ಸುಪ್ತಾ, ಸುಪ್ಪಿ, ಏನಾಯ್ತು ನಿಂಗೆ? ಒಂದೇ ಒಂದ್ಸಲ ಕಣ್ಬಿಟ್ಟು ನೋಡು. ನಾನು ನಾನು ನಿನ್ನ ವಿಶು ಬಂದಿದ್ದೀನಿ. ಸಾರಿ ಚಿನ್ನ, ಇನ್ಮುಂದೆ ಯಾವತ್ತೂ ನಿನ್ನ ಹೀಗೆಲ್ಲ ಕಾಡಿಸಲ್ಲ, ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ಪ್ರಾಮಿಸ್ ಕಣೆ, ಒಂದೇ ಒಂದ್ಸಲ ಕಣ್ಬಿಟ್ಟು ನನ್ನ ನೋಡು. ಅವಳ ಮುಖಕ್ಕೆ ನೀರು ಸಿಂಪಡಿಸಿ ಪ್ರಜ್ಞೆ ಬರುತ್ತದೇನೋ ಎಂದು ಕಾಯುತ್ತಿದ್ದ.